ಅರೇ ನಮಗ ಗಂಡಸರ ಹಿಂದ ಹಾದ್ ರೂಢ ಇಲ್ಲ, ಮುಂದ್ ಹಾದ ಅಭ್ಯಾಸ ಐತಿ.
ಹೌದನ್ರಿ ಮೇಡಮ್ ಅರ?
ಕಾಗೆನ್ನು
ಎಟ್ಟಾಕರಿ ಕಣ ಈಗ?
ಒಂದ್ ಹತ್ತು ಆದುಲ
ಹತ್ತಾರ್ಯಾ? ನಾನು ಏನು ಹದಿನಾಲ್ಕು ಐವತ್ತು ಮಾಡಿದ್ ನೋಡ್ರಿ ನಾ.
ಬಿಟ್ರ ನೀ ಏನು ಇಪ್ಪತ್ತೆಂಟ ಮಾಡೋದಿನಿ.
ಇಪ್ಪತ್ತೆಂಟು ಬ್ಯಾಡ ಬ್ಯಾಡ್ರಿ, ಒಟ್ಟ ಅದು ಇಪ್ಪತ್ತೆಂಟು ಅನ್ನೋದು ನನ್ನ ಒಟ್ಟ ನಂಬರ್ ಆಗತ್ತಿಲ್ರಿ ಅದು ನನಗೆ.
ನಿನ್ನೂ ಏಸಾಗ್ಯಾವ ಕಣ
ನಂದು ಏನಿಲ್ರಿ, ಒಟ್ಟ ಒಂದ ಆಗೈತಿ.
ಸಸ್ತಾದಾಗ ಸಸ್ತಾದಾಗ
ಸಸ್ತಾದಾಗ
ಕೊಡದೈತ್ ನೋಡ್ರಿ.
ಸ್ವಸ್ಥದೊಳಗೆ ಒಟ್ಟ ಮಸ್ತ್ ಅಟ್ಟ ಸಿಂಪಲ್.
ಯಾವಾಗ ಸಿಂಪಲ್ದಾಗ ಮುಗಿಸ್ಬಿಡ್ತಿ
ಏನ್ ಮಾಡ್ಲಿ, ಆಕ್ಯಾರ ನಿಂದ್ರಾಕ್ ತಯಾರಿಲ್ಲ, ಈಕ್ಯಾರ ಬರಾಕ್ ತಯಾರಿಲ್ಲ, ಏನ್ ಮಾಡ್ಲಿ ಯಾರ?
ಅಂದ್ರೆ ನಿಂದು ಹೊಯ್ಕೋ ಬಡ್ಕೋ ಆಗೈತೆ ನಿಂದು.
ಏನ್ ಮಾಡ್ತೀಯ ನೀನ್? ನಂಗೆ ಚಂದನ ಗೊಂಬೆ ಸಿಗುವಲ್ದಾಗೈತಿ ನನಗೆ.
ಬುಲೆಟ್ ಗಾಡಿ ಪಡ್ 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 ಪಡ ಗಾಡಿ ಪಡ್ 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 ಪಡ ಪಡ್ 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 ಪಡ ಗಾಡಿ ಪಡ್ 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 ಪಡ. ಕಾಲೇಜ ಹುಡುಗ್ಯಾರ ಪಿಂಗಿ ಪಿಂಗಿ ನೋಡ್ತ ಮನದಾಗ ಅಕ್ಕೈತಿ ದಡ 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 ಮನದಾಗ ಅಕ್ಕೈತಿ ದಡ ದಡ ದಡ. ಮಾಮ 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 ಬುಲೆಟ ಮಾಮ, ಏ ಮಾಮ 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 ಆರ್ ಎಕ್ಸ್ ಮಾಮ.
ಕೆಂಪನ ಗಲ್ಲದ ಪೋರಿ.
ಅಲ್ಲಿ ನೋಡಬಾರ ನನ್ನ ಮಾರಿ, ಮೈ ಮರೆತು ಕುಂತಾಗ ಒಳ್ಳಿ ನಗಬಾರ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬಾರ ನನ್ನ ಮಾರಿ, ಮೈ ಮರೆತು ಕುಂತಾಗ ಒಳ್ಳಿ ನಗಬಾರ ನನ್ನ ನೋಡಿ.
ಏನ್ರಿಪ್ಪ ಇವ್ರ ಸಮಾನ ಅನ್ಕೊರ ನಮ್ಮ ಜೀವನ ಸಾಕ್ ಸಾಕಾಗಿ ಹೋಗೈತ್. ಈ ದಂಡಿಗೆ ನೋಡ್ರ ಅಕ್ಕಿ ಸಿಗುವಾಳ, ಆಚೆ ಕಡೆ ದಂಡಿಗೆ ನೋಡ್ರ ಅಕ್ಕಿ ಸಿಗುವಾಳ, ಈ ಕೆರ ಸಟ್ಟ ಕಳತ್ ನೋಡ್ರ ಈಕೂ ಆಗುವಾಳ.
ಪಂಚಮಿ ಜೋಕಲ್ಲಿ
ಆಡೋನು ಜೋಡಿಲಿ
ಮಾವ
ಎಟ್ಟಾಗ್ಯಾವ್ರಿ ಕಣ?
ನೀ ಇಲ್ಲದೆ
ಅರ್ಬಿ ಕಳೆದ್ ಬಾ ಬಾಯ್ ಮಾಡ್ರಿ ಏನ್ರಿ?
ಏ ಅರಿಬಿ ಕಳದ್ ಬೇಡ, ಹಂಗ ಬರ್ಲಿ.
ದೇಖತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ, ಒಳ್ಳೆ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವ ನನ್ನ, ಒಳ್ಳೆ ನೆನಸಬೇಕ ನಿನ್ನ. ಪಂಚಮಿ ಜೋಕಲಿ ಆಡೋಣ ಜೋಡಿಲಿ ಮಾವ ನೀ ಇಲ್ಲದೆ ಬೇಕತ್ರು.
ನನಗೇನಾಗೈತೆ ಮನಗಂಡ ಅವನು.
ಸಾಕಂದ್ರು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ದಡಬರಗ ಕೊಟ್ಟೀರಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಗ ಕೊಟ್ಟೀರಿ ಕೈ. ತಪ್ಪಿದ್ರ ನನ್ನ ಬೈ ನಾ ಇಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಇಲ್ಲದಕ್ಕೂ ಸೈ.
ಹೌದಾ?
ಮಾಡಿದ ತಪ್ಪಿಗೆ ಮುರುಳ ಹಾಕಿ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಗ ಕೊಟ್ಟೀರಿ ಕೈ, ನಡಬರಗ ಕೊಟ್ಟೀರಿ ಕೈ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನನ್ನ ತೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ರೊಕ್ಕದಂಗ ಸುಡಿದ್ರೆ ಯಾಕೆ ಬರ್ತಿದ್ಲಿ ಇಲ್ಲಿ?
ದಿನಕ್ಕೊಂದು ಸೋಗ ತಕ್ಕೊಂದ ಬರತಿದ್ದೆ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ ನೀ ಒಂಟಿ ಹುಡುಗ, ನೀ ಒಂಟಿ, ನೀ ಒಂಟಿ ಹುಡುಗ, ನೀ ಒಂಟಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮಗೋ ನೆನಪಾಗತೈತಿ ಮಳ ಹೋದರ ಜಮಗಂಡಿ. ನಿನ್ನ ನೆನಪ ಮರಿಲಾಗ ಮಾರೀನ ಇಬ್ಬರು ತಿರುಗಿದ ಗಾಡಿನ ಹುಲಿ ಮೊನ್ನೆ ಗೆಳತಿ ನಿನ್ನ ದೂರಿದ ನೋಡೀನ. ಕೆಟ್ಟ ಆತ ಹಾಪ ಹಾಕಿ ನೈತಿ ಮಾಪ ಹೆಂಗಿತ್ತ ನಿನ್ನ ರೂಪ ಈಗಾಗ ಆದಿಗಪ್ಪ. ನಿನ್ನ ನೋಡಿದಲ್ಲ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನೆಗೆ ನಾವು ಪ್ರೀತಿ ಮಾಡಿ ಬಳ ದಿವಸ ಮರಿದಲ್ಲ ಮನಸ್ಸಿಗೆ. ಇಷ್ಟೇನ ನಮ್ಮ ಜೀವನ ದಿವಸ ಅಳತೈತಿ ಮನ ಗೆಳತಿ ಗೆಳತಿ ಕಾಯಿಲೇನ ಕಣ್ಣು ಕೊಡತಾನ ದೇವರ ತಾನ ಯಾಕರ ಜೀವ ಜೀವ ತಿಳಿಸಿದಾಗ ಪ್ರೀತಿ ಪದ ಮುಟ್ಟಿಸಿ ಮನಸ್ಸವಿನ ಕಾಯಿಸಿ ಅಗಲಿಯಾಗ ನೋವ ಯಾರಿಗೆಲುವ ಗೆಳತಿ ಮರೆಯಬಹುದ.
ಯಾರಪ್ಪ ನಮಗೆ ಅವಸರ ದಾರಿ ಬಿಡು.
ಅವಸಿದ್ರ ನಾ ಏನು ಮಾಡ್ಲಿ, ಇಲ್ಲೇ ಮುಂದೆ ಹಾದು ಹೋಗಲ್ಲ.
ಅರೇ ನಮಗ ಗಂಡಸರ ಹಿಂದ ಹಾದ್ ರೂಢ ಇಲ್ಲ, ಮುಂದ್ ಹಾದ ಅಭ್ಯಾಸ ಐತಿ.
ಹೌದನ್ರಿ ಮೇಡಮ್ ಅರ?
ಕಾಗೆಮ್ಮೆ
ಎಟ್ಟಾಕರಿ ಕಣ ಈಗ
ಒಂದ್ ಹತ್ತು ಆದುಲ್ಲ
ಹತ್ತಾರ? ನಾನು ಏನು ಹದಿನಾಲ್ಕು ಐವತ್ತು ಮಾಡಿದ್ ನೋಡ್ರಿ ನಾ.
ಬಿಟ್ರ ನೀ ಏನು ಇಪ್ಪತ್ತೆಂಟ ಮಾಡೋದಿನಿ.
ಇಪ್ಪತ್ತೆಂಟು ಬ್ಯಾಡ ಬ್ಯಾಡ್ರಿ, ಒಟ್ಟ ಅದು ಇಪ್ಪತ್ತೆಂಟು ಅನ್ನೋದು ನನ್ನ ಒಟ್ಟ ನಂಬರ್ ಆಗತ್ತಿಲ್ರಿ ಅದು ನನಗೆ.
ನಿನ್ನೂ ಏಸಾಗ್ಯಾವ ಕಣ
ನಂದು ಏನಿಲ್ರಿ, ಒಟ್ಟ ಒಂದ ಆಗೈತಿ
ಸಸ್ತಾದಾಗ ಸಸ್ತಾದಾಗ
ಸಸ್ತಾದಾಗ
ಕೊಡದೈತ್ ನೋಡ್ರಿ.
ಸ್ವಸ್ಥದೊಳಗೆ ಒಟ್ಟ ಮಸ್ತ್ ಅಟ್ಟ ಸಿಂಪಲ್.
ಯಾವಾಗ ಸಿಂಪಲ್ದಾಗ ಮುಗಿಸ್ಬಿಡ್ತಿ
ಏನ್ ಮಾಡ್ಲಿ, ಆಕ್ಯಾರ ನಿಂದ್ರಾಕ್ ತಯಾರಿಲ್ಲ, ಈಕ್ಯಾರ ಬರಾಕ್ ತಯಾರಿಲ್ಲ, ಏನ್ ಮಾಡ್ಲಿ ಯಾರ
ಅಂದ್ರೆ ನಿಂದು ಹೊಯ್ಕೋ ಬಡ್ಕೋ ಆಗೈತೆ ನಿಂದು.
ಏನ್ ಮಾಡ್ತೀಯ ನೀನ್? ನಂಗೆ ಚಂದನ ಗೊಂಬೆ ಸಿಗುವಲ್ಲಾಗೈತಿ ನನಗೆ.
ಸಿಟ್ಟಾಗ ಬ್ಯಾಡ ನೀ,
ಬಿಟ್ಟ ಹೋಗ ಬ್ಯಾಡ ನೀ.
ನನ್ನ ನಿನ್ನ ಪ್ರೀತಿ ಸುದ್ದಿಯಾಗೇತಿಲ್ಲಿ.
ಯಾರಿಗೆ
ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ತಾಳಿ ತಗಿಬಾಡನಿ, ತಾಳಿ ತಗಿಬಾಡನಿ, ತಾಳಿ ಏಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಏಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಏಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಏಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಏಳು ಹಳ್ಳಿಗೆಂದು ಹೊಳ್ಳಿ ಬರತಿ.
ಹಬ್ಬಬ್ಬಬ್ಬ, ಪೆನ್ನಿದ್ರ ಬರ್ಕೋ.
ಎದಕ್ ಬರ್ಕೋಬೇಕು ಹೇಳು?
ಪೆನ್ ಐತಿ ನಿಂದು? ನಾ ನಾ
ಪೆನ್ನ ಬ್ಯಾರೆದ ಕಟ್ಟೋ ಉಪಯೋಗಿಸ್ತೇನೆ, ಇಂಥದಕ್ಕೆಲ್ಲ ಒಟ್ಟ ಉಪಯೋಗಿಸೋಲ್ಲ.
ಈಗ ಉಪಯೋಗಿಸ್ಬೇಕು ನೀ ನನ್ನ ಸಂಬಂಧರ.
ನಿನ್ನ ಸಂಬಂಧ ಇಂತ ಇಂಥ ಮಂದ್ಯಾಗ ಉಪಯೋಗಿಸ್ತೀನಿ ಅಂತೇಳಿ ನನ್ನ ಚಪ್ಪಲ್ ತುಂಬಿಡ್ತಾರ ಒಟ್ರು.
ನಿಂತಕ್ ಪೆನ್ ಇಲ್ಲ ಅಂದ್ರೆ ಹೇಳ, ಯಾವಂದ್ರ ಇಸ್ಕೊಂಡ್ರ ಬಂದು ಕೊಡ್ತಾನೆ ಕಡೆಗೆ ಬಾಡಿಗೆ.
ಯಾವಂದಾರ ಇಸ್ಕೊಂಡಿದ್ರ ನಾ ಯಾಕೆ ಯಾಕೆ ಬಗ್ಗಕ್ ಬರ್ತೀನಿ?
ಬಾ ಬಗ್ ಬಾ ಬಗ್ಗ ಬಾ, ನಾನು ನೋಡ್ಬೇಕು. ಬಗ್ಗ ಬಗ್ಗ.
ಯಾರಿಗೆ
ಎಸಲ್ಲಿದ್ರಿ?
ಒಂದ್ ನಾಲ್ಕು ಮಂದಿನ ಗಂಡ ಮುತ್ತೈದಾರ ಕರಿತೀನಿ.
ಸೆಲ್ಫಿ ಕೊಡ್ತೀರೇನ್ರಿ? ಸೆಲ್ಫಿ
ಗಂಡು ಮುತ್ತಾರ ಆಗಿರ ಹೆಣ್ಮಕ್ಳಿಗೆ ನಾವ್ಯಾಕೆ ಹಿಡಿತಿದ್ವಿ, ಗಂಡು ಮುತ್ತದಾರನ್ನ ಹಿಡಿತಿದ್ವಿಲ್ಲ.
ಬಾ ಬಾ, ನೆಟ್ ನಾ ನಿಂದ್ರ ಬಾ ಇಲ್ಲಿ, ಹಂಗೆಲ್ಲ ಹೋಗ್ಬಾರ್ದು.
ಹಾ ನಿಂದಿರ್ತಾನ ಹೇಳು ಹೇಳು.
ಬರ್ಕೋ.
ನೀ ಪೂಚು ನಾ ಗೀಸ್ತನ ಪೂಚ.
ಪೆನ್ನ ಪೆನ್ನ
ಪೆನ್ನ ಅದು ಏಳು ಟೈಮ್ದಾಗ ಅಟ್ಟ ಇವತ್ತು ಒಟ್ಟ ಈ ಟೈಮ್ದಾಗ ಕೇಳಬೇಡ ನೀ.
ಕುತ್ತಿಗೆ ನೆಲಕ್ಕ ಬಡಿತೀನಿ ನೀನು.
ಆಗ ಕರೇನ
ಆಪರೇಷನ್ ಆಗೈತೇನ್ರಿ?
ಬರ್ಕೋರೋ ಹೇಳ್ತೀನಿ.
ನೀ ಪೂಚ ನಾ ಗೀಸ್ತನ, ಅಲ್ಲಿ ಗೀತಾ ರಗಡ ಮಂದಿ ನಿಂತಾರು.
ಪೆನ್ ಕೊಡ್ರಪ್ಪ, ಯಾರ ತಕ ಐತಿ ಪಾಪ ಒಂದಿಲ್ಲ.
ಏ ನಂದು ಐತಿ, ಆದ್ರ ಏಳು ಟೈಮ್ದಾಗ ಅಟ್ಟ ಇವತ್ತತಿ. ನಿಮ್ ಪೆನ್ ನನಗೇನು ಬೇಕಾಗಿಲ್ಲ, ಆಕಿಗೆ ಏನೋ ಎರಡು ಪೆನ್ ಬೇಕಾದಂಗದಾವ.
ಜಳಕ ಮಾಡಿರೇನು?
ನಿಂದ ಬಾರೋ, ಇನ್ನೊಬ್ರದ್ದು ಯಾಕೆ ಬೇಕಾಗೈತಿ?
ಹ್ಞೂ ಹೇಳ, ನಂದ ಬೇಕನ?
ನಿಂದ ಬೇಕು ನನಗೆ.
ಮತ್ ನಂದ ಬೇಕಾಗಿದ್ರ ಅವನ್ ಯಾಕೆ ನೀ ಕೈ ಹುಡ್ತಿದ್ದಿ?
ಅವಂದು ನೋಡಿದ್ಯಾ?
ನೀನ ಆಗಲೇ ಸಟ್ ಆಗಿದ್ಲೆ ಅವಂಗ.
ಆಗ ಹಂಗ ಸುಮ್ಮತ್ ನಾವ್ ಏನೇನಾರ ಮಾಡ
ನೀ ಅವಂದ್ ಹಿಡಿಯಾಕ ನಿಂತ್ರ ಅವ್ನ ನಿಂದ ಹಿಡಿಯಾಕ ನಿಂದ್ರವಾಲ. ಮನಸ್ಸ ಮನಸ್ಸು.
ಆದ್ರೂ ಅವ್ನ್ ಹಿಡಿಯಾಕ ನಾಲ್ಕು ಮಂದಿ ಇದಾರತ್ ಹೊಯ್ಕೊಳಕತ್ತ ನಾವು.
ಅಯ್ಯೋ ದೇವ್ರ, ಹಿಂಗಾದ್ರ ಅವನು ಬಳೆ ಯಾವ ಮೂಡ್ಯಾಗ ಸಂಧ್ಯಾಗ ಪಾರಾಕತ್ತೋ ನನಗೆ ತಿಳಿವಾಲ್ದ.
ಇದು ಈಗ ನಾ ಹಿಡಿನಿ ಅಂದ್ರ ಬೆಳಗ್ಗೆ ಹತ್ತತ್ತಿವ ಯಾಕ ಬ್ಯಾಡ ಅಂತ ನಾವು
ಇರ್ಲಿ ಇರ್ಲಿ ಅಳ, ಹರಿದ್ರ ಹರಿವಲ್ದಕ್ಕ.
ಲಗ್ನ ಆಗೈತೇನ್ರಿ?
ಬರ್ತಾವ. ಅದ್ರ ಸಂಬಂಧ ಕೂತೇನೆ.
ಇನ್ನ ಇಲ್ರಿ, ಈಗ ಜಸ್ಟ್ ಆತ.
ಗುಬ್ಬಿ ಸಿಕ್ಕರ ಕೈಯಾಗ ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರಬಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಆಪರೇಷನ್ ಆಗೈತೇನ್ರಿ?
ಇನ್ನ ಇಲ್ರಿ, ಈಗ ಡೆಲಿವರಿ ಐತಿ.
ಜುಜುಮಾನ ಜಿಗಿದಾನ ಗುಬ್ಬಿ, ಜುಜುಮಾನ ಜಿಗಿದಾನ ಗುಬ್ಬಿ, ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಸೊಂಟ ಮೇಲ ಒಟ್ಟ ಬರಬಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಜುಜುಮಾನ ಜಿಗಿದಾನ ಗುಬ್ಬಿ, ಸಿಕ್ಕರ ಕೈಯಾಗ, ಕಾಲೇಜ್ ಸೊಂಟ ಮೇಲ ಒಟ್ಟ ಬರಬಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಹೊಡಿ ಹೊಡಿ.
ಆಕಿ ನೋಡಾಕ ಗಿಡ್ಡ ಮೂಗೈತಿ ತಿಂಡ ಹತ್ತ ತಾಳು ಅಡ್ಡ, ಜಿಗದ ಬಾಂದ್ರ ಬಟ್ಟ ಬರಬಲ ಮ್ಯಾಗಿ ಹೊಡೆದ ಬಟ್ಟ. ಆಕಿ ನೋಡಾಕ ಗಿಡ್ಡ ಮೂಗೈತಿ ತಿಂಡ ಹತ್ತ ತಾಳು ಅಡ್ಡ, ಜಿಗದ ಬಾಂದ್ರ ಬಟ್ಟ ಬರಬಲ ಮ್ಯಾಗಿ ಹೊಡೆದ ಬಟ್ಟ. ಸಾಲಾಗ ನನಗ ಮಾಮ ಅದಂಗ ಹಿಡ್ದೈತಿ ತಲಿ ಸಾಲಾಗ ನನಗ ಮಾಮ ಅದಂಗ ಹಿಡ್ದೈತಿ ತಲಿ ಹಿಡ್ದೈತಿ ತಲಿ ಸಿಕ್ಕರ ಕೈಯಾಗ ಕಾಲಿ ಸುಂಟಮಲ ಒಟ್ಟ ಬರವಲ್ದು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ.
ಏ ರೊಕ್ಕಾನು ಕೊಟ್ಟಿದ್ದ ಗಾಡಿಯನ್ನು ಕೊಟ್ಟಿದ್ದ ನಿನಗಾಗಿ ನಮ್ಮ ಮಾವ. ಹೇಳಿದ್ದ ಟೈಮಕ್ಕ ಬರ್ತಾನೆ ಬರಲಿಲ್ಲ ಅರಿತಿದೆ ನೀ ಜೀವ. ಏ ರೊಕ್ಕಾನು ಕೊಟ್ಟಿದ್ದ ಗಾಡಿಯನ್ನು ಕೊಟ್ಟಿದ್ದ ನಿನಗಾಗಿ ನಮ್ಮ ಮಾವ. ಹೇಳಿದ ಟೈಮಕ್ಕ ಬರ್ತಾನೆ ಬರಲಿಲ್ಲ ಅರಿಯತಿ ನೀ ಜೀವ. ಏನ ಹೇಳಾಳ ಗೊತ್ತಿಲ್ಲ ಗೆಳತಿ ನಿನಗ ನಿನ್ನವ್ವ, ನಿನಗ ನಿನ್ನವ್ವ. ಚುಂಚುಮಾನ ತೆಗಿಟ್ಟಾನ ಗೊಂಬೆ ಸಿಕ್ಕಾರ ಕೈಯಾಗ, ಕಾಲೇಜ್ ಸೊಟ್ಟ ಮೇಲ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಲಾ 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 ಲಾ.
ಬರ್ಕೋ ದೋಸ್ತ, ಹುಬ್ಬಳ್ಳಿಯಾಗ ಹುಲಿಯಾಗಿ, ಬೆಂಗಳೂರಾಗ ಮರಿಯಾಗಿ, ಬೆಂಗಳೂರಾಗ ಸೂರ್ ಅನಿಸ್ಕೊಂಡ, ಈ ಊರಾಗದಲ್ಲ ವೀರೇಗೌಡ್ರ ಕೈಯಾಗ ಕಾರ್ಕೊಂಡ್ಕಿ ಕೆಲಸ ಮಾಡೋ ಸೀತಾಪತಿ ಮಗಳು ರತ್ನ ಅಂದ್ರೆ ಅದು ನಾನೇ.
ಹಾ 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 ಹೌದನ? ನನಗೆ ಗೊತ್ತ ಒಟ್ಟ ಗೊತ್ತೇ ಇದ್ದಿರ್ಕಿಲ್ಲ ನೋಡ. ನಾನು ನೀನು ಈ ಆತಿ ಹೆಸರು ಅಗ್ಲ ಐತೆ ಅನ್ನೋದ ಗೊತ್ತಿದ್ದಿರ್ಕಿಲ್ಲ ನನಗೆ.
ಏನಾದ್ರು ಹೆಸರು ಇಟ್ಟೈತಿ, ಹೋಗಿ ಕಲ್ಲು ಹೋಗಿ ಬಾಯಾಗ ನಾನು
ಹೋಗ ಮತ್ತೆ ಇಟ್ಟು ಉದ್ದ ಹೇಳಿದ್ಲೆ, ಮತ್ತೆ ಇಟ್ಟು ಉದ್ದ ಹೇಳಿದ್ಲೆ ಮತ್ತು ಅದನ್ನೆಲ್ಲ ಸುತ್ತ ಬಳಸಿ ನಾನು ಹಂಗ ಹೇಳಣ.
ಅದು ಓದ್ತಿದ್ದದ್ ನಮ್ಮ ಅಪ್ಪಂದ, ನನ್ ದಿಟ್ಟ ಐತಿಪ್ಪ
ಮುಂದಿದ್ದದ್ದು ನಿಮ್ಮ ಅಪ್ಪಂದು ನಿಂದ ಹಿಂದಾಯ್ತನ?
ಮುಂದೋಯ್ತೆ. ಹೌದು ರಾಜ ಅಂತೀನಿ.
ಹೌದನ? ಹಾ
ರತ್ನ ಅನ್ನೋ ಹೆಸರು ಯಾವ್ದಕ್ಕೆ ಹಚ್ಚಿದ್ರು ಚಂದವೇ ಚಂದ ಅಂದಂಗ ನಿನ್ನ ಹೆಸರು?
ಹೌದನ ರತ್ನ? ನನ್ನ ಹೆಸರು ಕೇಳ್ತೀಯ ರತ್ನ? ಕರ್ಮ ಭೀಷ್ಮರಿಗೆ ವಿದ್ಯೆ ಕಲಿಸಿದ ರಘುರಾಮನೋನ ಅಲ್ಲ, ಸೀತೆ ಕೈ ಹಿಡ್ದ ವನವಾಸ ಕಂಡನು ಭಾರ್ಗವರಾಮನೂ ನಾ ಅಲ್ಲ.
ಹೌದಾ?
ನಮ್ಮ ಮುಳ್ಳೂರು ಸರ್ ಏನು ಗಾಡಿ ಮಡಿ ಒಳಗೆ ಏನು ಗಾದಿ ಒದ್ದಾಡಿ ಬಂದಾರಲ್ಲ, ಹಂಗ ನಾನು ಇಲ್ಲಿ ಒದ್ದಾಡಿ ಮೆರೆದು ಬಂದ ಮಗ. ಅಂತಾದ್ರೊಳಗೆ ನೀ ನನ್ನ ಕೈಯ ಸಿಕ್ಕಂದ್ರು ನೀನು ಒದ್ದಾಡೇ ಹೊಕ್ಕಿ.
ಹಾ,
ಅದಕ್ಕ ಈ ಊರಾಗ ನನ್ನ ಕಲಿಯುಗದ ಶ್ರೀರಾಮ ರಾಮ ಅಂತಾರ.
ಇಂಥವ್ರು ಎಷ್ಟು ಮಂದಿನ ಒಡ್ಡಾಸ್ಬಿಟ್ಟಿಲ್ಲ ನಾ. ಆದ್ರೂ ಹೇಳ್ತೀನಿ ನನ್ನ ರಾಜ,
ಆಗ ಕರೆನ ಎಟ್ಟಕೋಕನ
ಇಲ್ಲಿ ಬಾ ಹೇಳ್ತೀನಿ, ಓಡಾಡ್ಬೇಡ ನೀ.
ಕಾಗೆ
ಹೇಳ ನನ್ನ ರಾಣಿ
ಕಾಗಿ
ಕಾಗಿ ಕೈಕವ್ವ.
ಹೋಗಿ ಏನಂದಿ? ಎಷ್ಟಾಗ್ಯಾವ ಕಣ? ಒಟ್ಟ ಕಣದಾಗ ಅದಿ ಎಣ್ಣಿ ಬರೇ ಅದ ಅದ ಒಂದ
ಹಾ ಹೌದು, ಮತ್ ಕಣ ಸಿಗ್ಲಾರ್ದ ಕಣ ಸಿಗ್ಲಾರ್ದ ಟಗರ ಕಣ ಕೇಳ್ತತಿ. ಕಣ ಸಿಕ್ಕಿದ ಕಣ ಎದಕ್ ಕೇಳ್ತತಿ ಹೇಳು?
ಬರೇ ಕಣದಾಗ ಹೊಕ್ಕೊಂಡಿ ನೀ, ಮತ್ತೆ ಮುಂದೆ ಬರವಲ್ಲೇನ
ಇಲ್ಲ ಮೇಡಮ್ ಅರ, ನಂದು ಒಟ್ಟ ಕಣ ಆಗುದ ಒಂದ ಆಗೈತಿ. ಅಂತಾದ್ರೊಳಗ ಈಗ ಅತ್ತಾಗೂ ಬರವಲ್ದು ಇತ್ತಾಗೂ ಬರವಲ್ದು. ಮತ್ ಕೇಳಾರ ಏನ್ ಮಾಡ್ಲಿ ಯಾರ?
ಅಂತೂ ಹಸಿರಿಗೆ ಹೆತ್ತಿಯ ನೀ?
ಇನ್ನ ಹತ್ತಿಲ್ಲ ಮೇಡಮ, ಒಟ್ಟ ಹತ್ತಿಲ್ಲ. ನೀ ಹಸ್ತನಂದ್ರ ಈಗ ಬರ್ತಾನ ಮತ್.
ಬಾ, ನಾನು ಹಚ್ಚಾಕ ನಿತ್ತನ ಬಾ, ನಂದು ಹೊಯ್ಕೋ ಬಡ್ಕೋ ಆಗೈತಿ.
ಹಾಗ ಕರೆನ ಎದಕ್ಕ?
ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿದ್ದ.